ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನೂತನವಾದಂತ ನಾನಿ ನೀನು

ನಾನು ಬರ ಕುಂತಿ ಎರಡನೇ ಸಲ ಅದನ್ನ ಹೇಳಿ ಚಂದಾಗ ಎರಡನೇ ಸರಿ ಅಂತ ಹೇಳಿ ಅದ ಇಕ್ಕಿ ಇಲ್ಲಿ ಬಂದ್ ಎರಡನೇ ಸರ ಬರೋಬ್ರಿ ಇವ್ರ ಕರ್ಸ್ಯಾರ ಇವ್ರ ಕೊಟ್ಟು ಕರ್ಸಿ ಮಾಡಿ ಸರ ಕಾರ್ಯಕ್ರಮ ನೋಡಿ ಇಲ್ಲ ಅವನವನ ದಯವಿಟ್ಟು ಕೈ ಮುಗಿತೀನಿ ಕಣ್ಣಿಗೆ ನೋದವು ಹಿಂದಕ್ಕೆ ಹಾ அப் 커ா! மாடகா! மாமா மேல ஆராரி மாமா நானும் மூட ஹாப் மாட அல்லோ sink வpromு பிர bottles விக்காலே… Tensorவு செய்தலிructureன் debenسم அல்லும் பாட்ககVPN பிர்ப மின் நட lobb�� foreseeமே ஹophone ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನೂತನವಾದಂತ ನೀನು ಇನ್ನೋಡ್ತಾಳ್ಯಾಕ ಇನ್ನೋಡ್ತಾಳ್ಯಕ ಓಕೆ ಕ್ಯಾಟ್ವಾಕ್ ಜಲ್ದಿ ಟೈಮ್ ಇಲ್ಲ ಹಾ ಲಕ್ಷ್ ಕೊಡಬೇಕಕ್ಕ ಎಲ್ಲೆ ಲಕ್ಷ್ ಕೊಡಬೇಡ ನೀ ಹಾ ರೈಟ್ ವಾಹ್ ಕೆರೆಗೆ ಎಮ್ಮೆ ಹೊಳೆಡೆದಕ್ಕೆ ಆಗುತ್ತಾ ಅವಿ ನಾ ಬಂತ ತ ಹೊಟ್ಟಿ ಕಿಚ್ಚು मारತಾನಾ ಅಕ್ಕ ನಿನ್ನ ಚಂದ ಇಲ್ಲಲ್ಲ ಅಯ್ಯಯ್ಯೋ ಹೊಟ್ಟಿ ತುಂಬಿ ತುಳಕಿ ರಮೇಶನ ಕಡೆ ಹೋಗೈತು ಮಾತಾ ನಮ್ಮ ಅಕ್ಕ ಹುಟ್ಟುವಾಗ ಆಪಲ್ ತಿಂದು ಬೆಳ್ದಾಳೆ ಗೊತ್ತಿತ್ತು ಏ ಆಪಲ್ ತಿನ್ಸಿಲಿಕ್ಕೆ

ಚಶ್ಮಾದ ಕೇರಿ ಯಾರೇ ಏಯ್ ಕನ್ಫ್ಯೂಸ್ ಆಕತೈತಿ ಏಯ್ ಅಲ್ಲೇ ನೋಡಿ ನಿಮ್ಮ ಚಶ್ಮಾದಾಕಿ ಏಯ್ ಅಲ್ಲಿ ಕುಂತ ಇಲ್ಲಿ ಅಣ್ಣ ಮುದ ಅಮ್ಮರಿಗೆ ಅಮ್ಮ ಅಂತೀರಿ ಆಯಿ ಅಂತೀರಿ ಓಕೆ ಓಕೆ ಆಯಿ ಯಾಕ ಎಟ್ ದೇವ್ರಿಗೆ ಹೋಗತೈತಿ ಹಡದೆ ಮೇಲೆ ತಪಸ್ಸು ಮಾಡ್ಯಾರ ಹಿಮಾಲಯದ ಇದ ಮಾಡಿ ಗೋ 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 ಕೋ ಗುಡ್ಡದು ಬಸವನಗಪ್ಪ ಏ ಇರಲಿ ನೀ ಹಾಲು ಕುಡಿತಿಲ್ಲ ಹಾಲು ಕುಡ್ತೀನಿ ದಿನ ದಿನ ಮಮ್ಮಿ ಬೆಳಿಗ್ಗೆ ಒಂದ್ ಗ್ಲಾಸ್ ಮಧ್ಯಾಹ್ನ ಒಂದ್ ಗ್ಲಾಸ್ ಸಂಜೆ ಒಂದ್ ಗ್ಲಾಸ್ ಈಗ ತ್ರೀ ಟೈಮ್ ಹಾಲು ಆ ಕಂಬಳಿಗರ ಸರ್ ಓಹೋ ತಡಿ 나 ಮನಸ್ ಮಾಡ್ರಾ ಅಳಗಡ್ ಬಿಡ್ತೀನಿ ಆದ್ರ ಹುಡುಗರು ದಾರಿ ಬಿಡು ಏ ಅಣ್ಣ ನಾನ ಕರೆಕೊಂಡೆ ಬಿಡ್ತೀನಿ ಅಳಗಡ್ ಬಾ ಬಾ

ಮಮ್ಮಾ ಅವ ಏನು ಅಂತ ಗೊತ್ತಾ ಮನಿ ಮನಿಗೆ ಕಾಕಾ ಏನು ಅಂತ ಗೊತ್ತನ ಮಂದಿ ಬಾಳ ಅದರ ಬಾ ಇಲ್ಲ ಅಂದ್ರೆ ಹೇಳ್ತಿದ್ದೆ ನಾನು ಸುದ್ದಿ ನಾವ್ಯಾ ಕಂಜುನಾಕ್ಕ ಅವ್ ಇ ಕೇಳಿಲ್ಲ ಏ ನನಗೆ ಬಾಳ್ಬೇಡ ಈ ಮೂರೊತ್ತಾ ಹಾಲು ಕುಡೀತಿಲ್ಲ ಆ ಕಂಬಾಳ ಗೆರ್ಸ್ ನೀನು ನಿಮ್ ಹುಡುಗರು ಒಷ್ಟ್ರ ಸೇರಾಣ ಗೆರ್ಸ್ ಏ ನಾವ್ ಒಬನಾಳ ಗೆರ್ಸ್ ಹೆಂಗ ಅದೆಂಗ ನಿಮ್ಮವನು ಮೂರ್ ಬೇಡ ನಾಲ್ಕು ಕ್ವಾರter ಬಿತ್ತಂದ್ರೆ ಎಲ್ಲಾ ಕಂಬ ತಾವಾಳ ಗೆರ್ತದ ನಿಂಗೆ ನಿಮಗೆ ಇನ್ನೊಂದು ಗೊತ್ತನ? ಕುಡ್ತಾ ಕೊಡತಾ ಕೊರವರ್ ಓಣಿ ಓನೇ ಇಡದು ಆಂಟಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರುದು ದೋಸ್ತ ಹಂಗ್ಯಾಂಗ್ ಯಾಕ? ಮ್ಯಾಕ್ ಬಿಸಾತ್ತಿಗೆ ತರ ಅದಕ ಆಗಲೇ ಇಂದ ಫೈಟಿಂಗ್ ಇಲ್ಲಿ. ನೋಡಿ ಅವೇ ಇವತ್ತ ಕಡೆ ದಿನ. ಹಾ ನಾವೆಲ್ಲರೂ ಇವತ್ತ ಅಟಾಟ ಗ್ಲಾಸ್ ತೋಂಡ್ ನಾವು. ಅದಲಾನಾ ಅಲ್ಲಿ ಒಂದು ವರ್ಷ ಕಾಯಬೇಕು ಮತ್ತೆ ಗಣಪಗೆ ನಾವು ಅದು ನಮ್ ನಮ್ ಕಷ್ಟ ಅದ ಆತ 나 ಹೇಳ್ತೀನಿ ಕೇಳು ಮನಿಗೆ ಸೊ ಮನಿಗೆ ಸೊಸಿ ಆದ್ರೆ ಬಾಗಿಲಿಗೆ ಸೇರಿಡದು ಹಾಂ ಸೊಸಿ ಅಗಸಿಗೆ ಹೌದ ಮಾಮಾ ಒಪ್ಗೊಲ್ಯಾ ಹೇ ಅವ ಕಾಕಾಗ ಯಾಕ ಗಂಡು ಬಿದ್ದಿರಿ ನೀವು ಯಾಕ ಇಲ್ಲಿ ಗೌಡ್ರು ಇದ್ರಿ ಎಲ್ಲಿ ಹೋದ್ರನ ನಿಂಗನ್ ಗೌಡ್ರಿ ನಿಂಗನ್ ಗೌಡ್ರಿ ಎಲ್ಲಿ ಹೋದ್ರು ಲಿಂಗಣ್ ಗೌಡ್ರು ಬಟ್ಟೆ ಪ್ಯಾಕ್ ಮಾಡ್ಕೊಂಬರಕ್ ಹೋಗ್ಯಾರ ಬಂದ ಗುಟ್ಲೆ ಸೀದಾ